Hi friends, welcome back to our channel. So ನೋಡಿ, ಮಾವಿನ ಹಣ್ಣು ನನಗಂತೂ ತುಂಬ ಖುಷಿ ಆಗ್ತಾ ಇದೆ. ಇನ್ನು ಮಾವಿನ ಹಣ್ಣು ಸೀಸನ್ ಬಂತಲ್ವಾ, ಹಣ್ಣುಗಳ ರಾಜ ಅಂತಲೇ ಕರೀತಾರೆ ಮಾವಿನ ಹಣ್ಣನ್ನು. ಆ ಸೀಸನ್ ವಯಸ್ಸಲ್ಲಿ ಮಾವಿನ ಹಣ್ಣು ತಿನ್ನಲೇಬೇಕು. ಇನ್ನು ಈಗ ಸ್ಟಾರ್ಟ್ ಆಗಿದೆ ಸೀಸನ್ನು. ಪಿಂದೆ ಹೂವು ಈಗ ಸ್ವಲ್ಪ ಒಂದು ಮುಕ್ಕಾಲು ಕಾಯಿ ಆಗಷ್ಟು ನ್ಯಾಚುರಲ್ ಆಗಿ ಬಂದಿರೋದಷ್ಟೇ. ಬಟ್ ಇದು ಆಲ್ಫೆನ್ಸೋ ಮ್ಯಾಂಗೋ ಅಂತ ನನ್ನ ಮಗಳು ಬುಕ್ ಮಾಡಿದ್ಲು. ತುಂಬ ಚೆನ್ನಾಗೈತೆ ಈ ಮಾವಿನ ಹಣ್ಣು. ಎಲ್ಲ ಸೀಸನ್ನಲ್ಲೂ ಸಿಗುತ್ತೆ. ಬಟ್ ಹನ್ನೆರಡು ಪೀಸ್ ಇರುತ್ತೆ, ಸಾವಿರದ ಇನ್ನೂರು ರೂಪಾಯಿ ಇದು. ತುಂಬ ಚೆನ್ನಾಗಿರುತ್ತೆ ನೋಡಿ, ನನಗಂತೂ ತುಂಬ ಖುಷಿಯಾಗಿದೆ.
Hi friends, welcome back to our channel. So ಈಗ ನೋಡಿ, ಬೆಳಗ್ಗೆ ತಿಂಡಿಗೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ತಿಂಡಿ ಮತ್ತು ಪಲ್ಯ ಎಲ್ಲನೂ ಒಂದೇ ಸಾರಿ ಮಾಡಿಬಿಡೋಣ ಅಂತ ಹೇಳಿ ಒಂದೊಂದು ಸಾರಿ ಒಂದೊಂದು ಐಟಮ್ ಮಾಡೋದಕ್ಕಾಗೋದಿಲ್ಲ. ಸೊ ನಾವು ಮೊದಲೇ ಯೋಚನೆ ಮಾಡ್ಕೋಬೇಕು, ಬೆಳಗ್ಗೆ ತಿಂಡಿಗೆ ಏನು ಮಾಡಬೇಕು, ಇಲ್ಲ ಸಾಂಬಾರು ಮಾಡೋಂಗಿದ್ರೆ ಸಾಂಬಾರು ಏನು ಮಾಡಬೇಕು, ಎಲ್ಲನೂ ಐಡಿಯಾ ಮಾಡಿಕೊಂಡು ಒಂದು ಟಿಪ್ಸ್ ಅಂತಲೇ ನಾವು ತೊಗೊಬೋದು. ನಾವು ತರಕಾರಿ ತೊಗೊಳ್ಳೋವಾಗ ಫ್ರಿಜ್ಜಿಂದ ಎಲ್ಲ ನಾವು ಒಂದೇ ಸಾರಿ ತೆಗೆದುಕೊಂಬಿಟ್ರೆ ನಮಗೆ ಟೈಮು ಸಹ ಸೇವ್ ಆಗುತ್ತೆ, ಬೇಗ ಅಡುಗೆನೂ ಸಹ ನಾವು ಮಾಡ್ಕೊಳ್ಬೋದು. ಹಾಗೆಯೇ ನಿಮ್ಮ ಜೊತೆ ನಾನು ಇವತ್ತು ಏನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ನಾಳೆಯಿಂದ ನಾನು ಡಯಟ್ ರೋಟೀನನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನನ್ನ ವೆಯ್ಟ್ ಅಂತೂ ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಸುಮಾರು ನಾನು ಫೈವ್ ಪಾಯಿಂಟ್ ಫೈವ್ ಇದ್ದೀನಿ. ನನ್ನ ನನ್ನ ಹೈಟ್ಗೆ ನನ್ನ ತೂಕ ಎಷ್ಟಿದೆ ಅಂದರೆ ಸುಮಾರು ನಾನು ಎಂಬತ್ತ್ಮೂರು ಕೆ ಜಿ ಹತ್ತತ್ರ ಆಗಿಬಿಟ್ಟಿದ್ದೀನಿ. ಅದರಿಂದ ನನಗೆ ತುಂಬಾ ಹೆಲ್ತ್ ಪ್ರಾಬ್ಲಮ್ ಆಗ್ತಾಯಿದೆ. ಸೊ ಆರೋಗ್ಯವಾಗಿ ಯಾವ ರೀತಿ ವೆಯ್ಟ್ ಲಾಸ್ ಮಾಡೋದು ಅನ್ನೋದು ನಾಳೆಯಿಂದ ನನ್ನ ವೀಡಿಯೋಸಲ್ಲಿರುತ್ತೆ. ದಯವಿಟ್ಟು ನೋಡಿ, ನನ್ನ ಜೊತೆ ನೀವೂ ಸಹ ವೆಯ್ಟ್ ಲಾಸ್ ಜರ್ನಿಗೆ ಜಾಯ್ನ್ ಆಗಿ ಅಂತ ಕೇಳ್ತಾ ಇದ್ದೀನಿ. ಸೊ ಹಾಗೆಯೇ ಈ ರೆಸಿಪಿ ನೋಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸೊ ನಾರ್ಮಲಿಗೆ ನಾನು ಯಾವ ರೀತಿ ಡೈಲಿ ರೋಟೀನ್ ಜೊತೆ ನನ್ನ ಡಯಟ್ ಇರುತ್ತೆ ಅನ್ನೋದು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ನೋಡಿ, ಈಗ ಬೆಳಗ್ಗೆ ಪಲ್ಯ, ಹಾಗಲಕಾಯಿ ಪಲ್ಯ. ಇವತ್ತಿಂದನೇ ನಾನು ಸ್ವಲ್ಪ ಮಿನಿ ಡಯಟೇ ಸ್ಟಾರ್ಟ್ ಮಾಡಿದ್ದೀನಿ. ಅದಕ್ಕೆ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಹಾಗಲಕಾಯಿ ಪಲ್ಯ ಎಲ್ಲರಿಗೂ ಒಳ್ಳೆಯದಿದು. ಸೊ ಶುಗರ್ಗೆ, ವೆಯ್ಟ್ ಲಾಸ್ ಮಾಡೋರಿಗೆ ಎಲ್ಲರಿಗೂ ಒಳ್ಳೆಯದು. ಈಗ ಈರುಳ್ಳಿ ಸೀಸನ್ ಅಲ್ವಾ, ಏನೇ ಒಂದು ನಾವು ತರಕಾರಿ ತಿನ್ನಬೇಕಾದ್ರೂ ಹಣ್ಣು ತಿನ್ನಬೇಕಾದ್ರೂ ಆ ಸೀಸನ್ ವೈಸಲ್ಲಿ ಬರೋವಂತಹ ಹಣ್ಣು ತರಕಾರಿಗಳು ತಿಂದರೆ ತುಂಬ ಒಳ್ಳೆಯದು. ಸೊ ಈಗ ಬಂನ್ಸಿ ರವೆ ಉಪ್ಪಿಟ್ಟು, ಹಾಗೆಯೇ ಸ್ವಲ್ಪ ಸಬ್ಬಸಿಗೆ ಸೊಪ್ಪಿತ್ತು, ಮೊನ್ನೆ ತೊಗೊಂಬಂದಿದ್ದು ಸಾಂಬಾರಿಗೆ ಅಂತ ಹೇಳಿ ಇಟ್ಟಿದ್ದೆ. ಅದರಲ್ಲಿ ಸ್ವಲ್ಪ ಉಳಿಸ್ಕೊಂಡಿದ್ದೆ ನಾನು. ಐಡಿಯಾ ನನಗೆ ಏನಾದರೂ ಈಗ ಸೊಪ್ಪುಗಳು ತೊಗೊಂಬಂದರೆ ಸ್ವಲ್ಪ ಉಳಿಸಿಟ್ಟಿರ್ತೀನಿ, ತಿಂಡಿಗಳಿಗೆ ಹಾಕ್ಕೊಳ್ಬೋದು ಅಂತ ಹೇಳಿ. ಆ ತಿಂಡಿಗೆ ಯಾವ್ದು ಮ್ಯಾಚ್ ಆಗುತ್ತೋ ಆ ಸೊಪ್ಪಿದ್ದರೆ ಅದನ್ನು ನಾನು ಸ್ವಲ್ಪ ಸೈಡಿಗೆ ತೆಗೆದಿಟ್ಟೇ ಇಟ್ಟಿರ್ತೀನಿ ಒಂದು ಹಿಡಿ ಆಗೋಷ್ಟು.
ಈಗ ನೋಡಿ, ಮಸಾಲ ಬನ್ಸಿ ರವೆ ಉಪ್ಪಿಟ್ಟಿಗೆ ಬೀನ್ಸು, ಕ್ಯಾರೆಟು, ಹಾಗೆಯೇ ಸಬ್ಬಸಿಗೆ ಸೊಪ್ಪು, ಹಸಿ ಬಟಾಣಿ ಇದೆ. ಹಸಿ ಬಟಾಣಿಯನ್ನು ಸಹ ಸ್ವಲ್ಪ ಹಾಕ್ಕೊತೀನಿ. ಈ ಸಾರಿ ಸ್ವಲ್ಪ ನಾನು ಸ್ಟೋರೇಜ್ ಮಾಡಿದ್ದು ಹಸಿ ಬಟಾಣಿಯನ್ನು ಕಮ್ಮಿನೇ ಮಾಡಿದೆ. ಸೊ ಮೊನ್ನೆ ಶಿವರಾತ್ರಿ ಹಬ್ಬದಿಂದ ಇಲ್ಲಿವರೆಗೂ ಸ್ವಲ್ಪ ಇತ್ತು, ಖಾಲಿನೇ ಆಯಿತು. ಲಾಸ್ಟ್ ಇಯರ್ ಅಂದರೆ ಆರು ತಿಂಗಳವರೆಗೂ ಇಟ್ಟಿದ್ದೆ. ಸೊ ಹಾಗಾಗಿ ಈ ವರ್ಷ ಸ್ವಲ್ಪ ಕಮ್ಮಿನೇ ಸ್ಟೋರೇಜ್ ಮಾಡಿದೆ. ಈರುಳ್ಳಿಯನ್ನು ನೋಡಿ, ಒಂದು ನಾಲ್ಕು ಈರುಳ್ಳಿ ತೊಗೊಂಡಿದ್ದೆ, ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋ ಅಂಥದ್ದು ಪಲ್ಯಕ್ಕೆ, ಉದ್ದಕ್ಕೆ ಕಟ್ ಮಾಡಿಟ್ಕೊಂಡಿರೋದು ಉಪ್ಪಿಟ್ಟಿಗೆ. ಎಲ್ಲ ನೋಡಿ ಈ ರೀತಿ ಐಡಿಯಾ ಮಾಡಿ ತರಕಾರಿ ಒಂದು ಕಟ್ ಮಾಡಿದ್ರೆ ಅಡುಗೆ ಆಯಿತು ಅಂತಲೇ ನಮಗೆ ಕೆಲಸ, ಆ ಅಡುಗೆ ಕೆಲಸ ಮುಗೀತಂತಲೇ ಹೇಳ್ಬೋದು. ತರಕಾರಿ ಎಲ್ಲ ಕಟ್ ಮಾಡಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಜಸ್ಟ್ ಅರ್ಧ ಗಂಟೆಯಲ್ಲೇ ಮಾಡ್ಕೊಳ್ಬೋದು. ಮಧ್ಯಾಹ್ನಕ್ಕೆ ಏನು ಬೇಕೋ ಸಾಂಬಾರು ಮಾಡ್ಕೋಬೋದು, ಪಲ್ಯನೂ ಸಹ ಅಷ್ಟೇ. ಒಂದು ಕಾಲು ಗಂಟೆ ನಾವು ಮುಂದೆ ಬಂದರೆ ದಿನವಿಡೀ ಮಾಡೋ ಅಂಥ ಕೆಲಸ ಹತ್ತು ಹದಿನೈದು ನಿಮಿಷದಲ್ಲೇ ಮುಗಿಸ್ಕೊಳ್ಬೋದು. ತರಕಾರಿ ಕಟ್ ಮಾಡೋದಕ್ಕೆ ಮಾತ್ರ ಒಂದು ಹತ್ತು ಹದಿನೈದು ನಿಮಿಷ ಟೈಮ್ ಕೊಟ್ಟರೆ, ಇಲ್ಲ ಚಾಪರ್ ಇದ್ದರೆ ನಿಮಗೆ ತರಕಾರಿ ಕಟ್ ಮಾಡೋದು ಇನ್ನೂ ಒಳ್ಳೆಯದು. ಸೊ ನಾನು ಚಾಪರ್ ತೊಗೊಳ್ಳಿಲ್ಲ, ಸ್ವಲ್ಪ ನನಗೆ ನಾನೇನು ಹೌಸ್ ವೈಫೆ, ಮನೇಲೇ ಇರ್ತೀನಿ. ಸೊ ಆದರೆ ಹಾಗಾಗಿ ನಾನು ಸ್ವಲ್ಪ ನನಗೆ ಎಕ್ಸಸೈಸ್ ಆದಂಗೆ ಆಗುತ್ತೆ ಅಂತ ಹೇಳಿ ನಾನು ತಗೊಳ್ಳಿಲ್ಲ. ರಾತ್ರಿ ಹೆಸ್ರು ಕಾಳನ್ನು ನೆನೆಸಿದ್ದೆ ಮೊಳಕೆ ಕಟ್ಟೋದಕ್ಕೆ, ಅದನ್ನು ಸಹ ಸೋರ ಸೋರೋದಕ್ಕೆ ಇಟ್ಟಿದ್ದೀನಿ. ಆಮೇಲೆ ಈಗ ಬಂನ್ಸಿ ರವೆಯನ್ನು ಹುರಿದಿಟ್ಕೊಂಡೆ, ನೋಡಿದ್ರಲ್ವ ನೀವು. ಹುರ್ಕೊಂಡು ಈಗ ಎಣ್ಣೆಯನ್ನು ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಕುಕ್ಕರಲ್ಲೇ ಮಾಡ್ತೀನಿ ನಾನು. ಸಾಸಿವೆ ಹಾಕಿದ್ಮೇಲೆ ಸ್ವಲ್ಪ ಲಿಡ್ಡನ್ನು ಮುಚ್ಚಿದ್ರೆ ಆ ಸಿಡಿಯೋದು, ಎಣ್ಣೆ ಎಲ್ಲ ಸಿಡಿಯೋದು ಕಮ್ಮಿ ಆಗುತ್ತೆ. ಹಾಗೆಯೇ ಕರಿಬೇವು ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಈರುಳ್ಳಿಯನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಈ ಫ್ರೈ ಆದ ನಂತರ ಸಬ್ಬಸಿಗೆ ಸೊಪ್ಪು ಮತ್ತು ಈರುಳ್ಳಿ ಹೂವು ಐತಲ್ಲ, ಅದನ್ನು ಈಗ ಈರುಳ್ಳಿ ಜೊತೆಯಲ್ಲೇ ಹಾಕಿದ್ದೀನಿ. ಸ್ವಲ್ಪ ಸಬ್ಬಸಿಗೆ ಸೊಪ್ಪು ಚೆನ್ನಾಗಿ ಫ್ರೈ ಆಗಲಿ ಅಂತ. ಹಾಗೆ ಕ್ಯಾಂಪ್ ಕ್ಯಾಪ್ಸಿಕಮ್ಮು, ಬೀನ್ಸು, ಕ್ಯಾರೆಟು, ಒಂದು ಎರಡು ಟೊಮೊಟೊ ಇದನ್ನು ಮಾತ್ರ ಹಾಕಿ, ಹಾಗೆ ಕೂಡಲೇ ತರಕಾರಿ ಹಾಕಿದ ಕೂಡಲೇ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಬಟಾಣಿ ನಾನು ಹಿಂದೆಯೇ ಹೇಳಿದಾಗೆ ಸ್ವಲ್ಪನೇ ಇತ್ತು. ಬಿಸಿ ನೀರನ್ನು ಇಟ್ಕೊಂಬಿಡ್ಬೇಕು. ನಾವು ಉಪ್ಪಿಟ್ಟು ಮಾಡೋ ಮಾಡಬೇಕಂದ್ರೆ ತರಕಾರಿ ಫ್ರೈ ಆಗೋ ಅಷ್ಟೊತ್ತಿಗೆ ಹಿಂದೆ ಬಿಸಿನೀರು ಇಟ್ಕೊಂಡ್ರೆ ಬೇಗ ಉಪ್ಪಿಟ್ಟು ಮಾಡ್ಕೊಳ್ಬೋದು. ತರಕಾರಿ ಒಂದು ವಿಷಲ್ ಹಾಕ್ಸ್ಕೊಳ್ಳೋಣ, ಸ್ವಲ್ಪ ಒಂದೊಂದು ಸಾರಿ ಹಾಗೆ ಹಸಿ ಹಸಿ ಇರುತ್ತೆ, ಅದಕ್ಕೋಸ್ಕರ ಒಂದು ವಿಷಲ್ ತೆಗೆಸ್ಕೊಂಬಿಡ್ತೀನಿ ನಾನು. ಈಗ ಹಾಗಲಕಾಯಿ ಪಲ್ಯಕ್ಕೆ ನೋಡಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಬಿಸಿ ಆದ ನಂತರ ಸಾಸಿವೆ, ಸಾಸಿವೆ ಸಿಡಿದ ನಂತರ ಈರುಳ್ಳಿ ಹಾಗೆ ಸ್ವಲ್ಪ ಸ್ಪ್ರಿಂಗ್ ಆನಿಯನ್ ಹಾಗಲಕಾಯಿಗೂ ಸಹ ನಾನು ಹಾಕ್ಕೊಂಡಿದ್ದೆ. ಚೆನ್ನಾಗಿ ಫ್ರೈ ಮಾಡಿದ ನಂತರ ಸ್ವಲ್ಪ ಟೊಮೊಟೊವನ್ನು ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ಹಾಗಲಕಾಯಿಗೆ. ಹಾಗೆ ನೋಡಿ ಇಲ್ಲಿ ಒಂದು ನೆನೆಸಿಟ್ಕೊಂಡಿರೋಂತಹ ಹೆಸ್ರು ಕಾಳನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಏಕೆಂದರೆ ಸಮ್ಮರಲ್ಲಿ ಸ್ವಲ್ಪ ಹಾಗಲಕಾಯಿ ಈಟಿರುತ್ತೆ. ಈ ಹೆಸ್ರು ಕಾಳು ಹಾಕೋದ್ರಿಂದ ಅಲ್ಲಿ ಬ್ಯಾಲೆನ್ಸ್ ಆಗುತ್ತೆ ಅಂತ ಹೇಳಿ. ಅರ್ಧ ಟೀ ಸ್ಪೂನ್ ಅರಶಿನ, ಹಾಗೆಯೇ ಖಾರಕ್ಕೆ ಅಚ್ಕಾರದ ಪುಡಿ ಒಂದೂವರೆ ಟೀ ಸ್ಪೂನು, ಒನ್ ಟೀ ಸ್ಪೂನ್ ಧನಿಯಾ ಪುಡಿ. ಇಷ್ಟನ್ನೇ ಸಿಂಪಲ್ ಮಸಾಲೆಯನ್ನೇ ಹಾಕ್ಕೊಂಡಿದ್ದೀನಿ. ಜಾಸ್ತಿ ನಾನು ರುಬ್ಬಿ ಹಾಕೋದು ಅದು ಯಾವುದೂ ಇಲ್ಲ. ಹಾಗೆಯೇ ಒಂದು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹುಣಸೆ ರಸ ಹಾಕ್ಕೊಳ್ಳೋರು ಈ ಟೈಮಲ್ಲಿ ಹಾಕ್ಕೊಳ್ಬೋದು. ನನಗೆ ಹುಣಸೆ ರಸ ಬೇಡ ಅನ್ನಿಸ್ತು, ಟೊಮೊಟೊ ಜಾಸ್ತಿ ಇತ್ತು, ಅದರಿಂದ ನಾನು ಹಾಕ್ಕೊಳ್ಳಿಲ್ಲ. ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋ ಅಂತಹ ಹಾಗಲಕಾಯನ್ನು ನಿನ್ನ ನಾನು ಈಗ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡಿದ್ದ ನಂತರ ಒಂದು ಸ್ವಲ್ಪ ಒಂದು ಸ್ವಲ್ಪ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಲ್ಲ ಹಾಕಲೇಬೇಕು ಹಾಗಲಕಾಯಿಗೆ, ಅದು ಕಹಿ ಹೊಡಿಬೇಕಾದ್ರೆ. ಸೊ ಬೆಲ್ಲವನ್ನು ಹಾಕ್ಬಿಟ್ಟು ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊಡ್ತಾ ಇದ್ದೀನಿ. ಹಾಗಲಕಾಯಿ ಚೆನ್ನಾಗಿ ಆ ಮಸಾಲೆ ಜೊತೆ ಮಿಕ್ಸ್ ಆಗೋದಕ್ಕೆ ಒಂದೆರಡು ನಿಮಿಷ ಹಾಗೆ ಬೇಯೋದಕ್ಕೆ ಬಿಡೋಣ. ಈಗ ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಹಾಗಲಕಾಯಿ ಪಲ್ಯ ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಈ ಒಂದು ಸೈಡ್ ಡಿಶ್ ಆಗಿ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ನಾನೀಗ ಡಯಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿರೋದ್ರಿಂದ ಹಾಗೆಯೇ ಸಹ ನಾನು ತಿಂತೀನಿ, ಮಧ್ಯಾಹ್ನಕ್ಕಾಗುತ್ತೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಈಗ ನೋಡಿ ಒಂದು ವಿಷಲ್ ಆಯಿತು. ಈಗ ಹುರಿದಿಟ್ಕೊಂಡಿರೋ ಅಂತಹ ರವೆಯನ್ನು ಕುಕ್ಕರ್ಗೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಆ ತರಕಾರಿ ಜೊತೆಯಲ್ಲಿ ನೋಡಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿದ ನಂತರ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಟೀ ಸ್ಪೂನ್ ಒಂದೂವರೆ ಸ್ಪೂನ್ ಆಗೋಷ್ಟು ನಾನು ಕಪ್ಪು ರವೆ, ಬಂನ್ಸಿ ರವೆ ಹಾಕ್ಕೊಂಡಿದ್ನಲ್ಲ, ಸುಮಾರು ಎರಡು ಕಪ್ ಆಗೋಷ್ಟು ಬಿಸಿ ನೀರನ್ನೇ ಹಾಕ್ಕೊಳ್ಳಿ. ಉಪ್ಪಿಟ್ಟು ಮಾಡಬೇಕಾದ್ರೆ ಬೇಗ ಆಗುತ್ತೆ, ಹಾಗೆಯೇ ರುಚಿನೂ ಚೆನ್ನಾಗಿರುತ್ತೆ. ಕೊನೆಯದಾಗಿ ಸ್ವಲ್ಪ ಕಾಯಿ ತುರಿಯನ್ನು ಹಾಕಿ ಸ್ವಲ್ಪನೇ ಸ್ವಲ್ಪ ಮಿಕ್ಸ್ ಮಾಡಿ ಒಂದೇ ಒಂದು ಸೆಕೆಂಡು ನಾವು ಸ್ಟವನ್ನು ಸಿಮ್ಮಲ್ಲಿ ಇಟ್ಬಿಟ್ಟು ಈಗ ನೋಡಿ ಕುಕ್ಕರ್ ಕೂಲ್ ಆದಮೇಲೆ ಕುಕ್ಕರ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಉಪ್ಪಿಟ್ಟು ನೋಡಿ ಎಷ್ಟು ಉಡಿ ಉಡಿಯಾಗಿ ಎಷ್ಟು ಚೆನ್ನಾಗಾಗಿದೆ. ಈಗ ಉಪ್ಪಿಟ್ಟು ರೆಡಿ ಆಯಿತು. ಹಾಗೆಯೇ ನೋಡಿ ಹಾಗಲಕಾಯಿ ರೆಡಿ ಆಯಿತು. ಇಷ್ಟನ್ನೇ ನಾನು ಅರ್ಧ ಗಂಟೆಯಲ್ಲಿ ಮುಗಿಸಿದ್ದೀನಿ. ನೀವು ಬೇಗ ಮಾಡ್ಕೊಳ್ಬೋದು. ನಮಗೆ ಐಡಿಯಾ ಬೇಕು. ಬೆಳಗ್ಗೆ ಏನು ತಿಂಡಿ ಮಾಡ್ತೀನಿ, ಏನು ತರಕಾರಿ ತೆಗೆದಿಟ್ಕೋಬೇಕು, ಏನು ಮಾಡಬೇಕು ಅನ್ನೋದು ಮೊದಲು ನಾವು ಒಂದು ಪ್ಲಾನಡ್ ಮಾಡಿಟ್ಕೊಂಡ್ರೆ ನಮಗೆ ಬೇಗನೆ ಅಡುಗೆ ಕೆಲಸಗಳನ್ನು ಮುಗಿಸ್ಕೋಬೋದು. ಅಡುಗೆ ಕೆಲಸ ಮುಗಿಸಿದ್ರೆ ಒಂದು ತೊಂಬತ್ತು ಪರ್ಸೆಂಟ್ ಕೆಲಸನೇ ಮುಗಿಸ್ದಂಗೆ ಅಲ್ವಾ? ಅದರಿಂದ ನೋಡಿ ಮಾವಿನಹಣ್ಣು ಸಹ ತಿಂಡಿಗೆ ಒಂದು ಕಟ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ ಮಾವಿನಹಣ್ಣು, ಹುಳಿ ಸಹ ಇಲ್ಲ. ಸೊ ತುಂಬ ಸ್ವೀಟಾಗಿದೆ. ವೆಯ್ಟ್ ಲಾಸ್ ಮಾಡೋರು ಮಾವಿನಹಣ್ಣು ಕಮ್ಮಿನೇ ತಿನ್ನಬೇಕು, ಬಟ್ ಆದರೆ ಸೀಸನ್ ಅಲ್ವಾ, ನನಗಿಷ್ಟ, ಅದರಿಂದ ತಿಂತಾಯಿದ್ದೀನಿ. ತಿಂಡಿಗೆ ನೋಡಿ ಈಗ ತಿಂಡಿ ಕೊಡೋಣ ಮನೆಯವ್ರಿಗೆ ಅಂತ ಹೇಳಿಬಿಟ್ಟು ಉಪ್ಪಿಟ್ಟು ಹಾಗೆಯೇ ಮಾವಿನಹಣ್ಣು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಜೊತೆಯಲ್ಲಂತೂ ಉಪ್ಪಿಟ್ಟು ಜೊತೆ ಮಾವಿನಹಣ್ಣು ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಾಗೆ ಸೌತೆಕಾಯಿ, ಸ್ವಲ್ಪ ಮಾವಿನಕಾಯಿ ತೊಕ್ಕು. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.